ಗೊತ್ತಿದ್ಯಾರೀಬ್ರಿಗೂ ಜಗಳ ಇದೆ ಅಂತ ಗೊತ್ತು ಅವರು ಏ ಕುಡಿದ್ರ ಯಾವ ಈಗ ನೀವು ಹೇಳಿದೆ ನೀವು ಹೇಳ್ತಾ ಇದ್ದೀರಲ್ಲ ಚೀಫ್ ಮಿನಿಸ್ಟ್ರಿಗೂ ಡಿ ಕೆ ಶಿವಕುಮಾರ್ಗೂ ಜಗಳ ಇದೆ ಅಂತ ಹಾಲು ಸಕ್ಕರೆ ಅಂತ ಹೇಳಿದೆಪ್ಪ ಇವ್ರಿಗೆ ನೋಡಿ ನಿನಗೆ ಹೇಳಿರೋದು ಹಾಲು ಅಂತ ನಿನಗೆ ಹೇಳಿ ನನಗೆ ಸಕ್ಕರೆ ಅಂತ ಹೇಳಿ ಅವರು ಹಾಲು ಹಲ್ಲ ಹಾಲ ಹಲ ಅಂತ ಹೇಳಿದ್ರು ಟೈಮ್ ಉತ್ತರ ಕೊಡ್ತದೆ ನೋಡಿ ಇದು ಕರೆಕ್ಟ್ ಒಂದು ಮಾತಲ್ಲಿ ನೂರು ಅರ್ಥ ಕೊ ಅದೇ ದಟ್ ಈಸ್ ಡಿ ಕುಮಾರ್ ಅಲ್ಲಲ್ಲ ದಟ್ ಈಸ್ ಡಿ ಕುಮಾರ್ ಒಂದು ಮಾತಲ್ಲಿ ನೂರು ಅರ್ಥ ಕೊಡೋದೇ ಸನ್ಮಾನ್ಯ ಡಿ ಕೆಶ್ ಕುಮಾರ್ ಅವರ ಟ್ಯಾಲೆಂಟ್ ಕ್ಯಾಲೆಂಟ್ ಈಗ ನೀನು ಏನೇನು ಮಾತಾಡಿದ್ರೆ ಕೆಲವು ವಿಚಾರಗಳು ನಾನೇ ಸರಿ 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 ನಾನೇನು ಮಾತಾಡಿ ನನ್ನ ವಿಷಯ ಇದು ಕೋಲಾಹಲ ಕಾರಣ ಆಗ್ಬಾರ್ದು ಅಂತ ಅಷ್ಟೇ ನಮಗೆ ಈ ಕೋಲಾಹಲಕ್ಕೆ ಆಗಬಾರ್ದು ಅಂತ ನಾವು ಪುರಾಣದ ಬಗ್ಗೆ ಮಾತಾಡ್ತೀವಿ ನೀವು ಹಾಲ ಬಗ್ಗೆ ಮಾತಾಡ ಹೇಳ ಪುರಾಣದಲ್ಲಿ ಯಾವಾಗ ಸಮುದ್ರ ಮಂತ್ರನ ಆಯ್ತು ಅವಾಗ ಹಲಹಾಲ ಬಂತು ಬಗ್ಗೆ ಮಾತಾಡ್ತೇವೆ ಲಕ್ಷ ನನಗೆ ನಾನು ನನಗಿರೋ ಮಾಹಿತಿ ಸನ್ಮಾನ್ಯ ಸಿದ್ದರಾಮಯ್ಯ ಹೇಳಿರೋ ಮಾತುಗಳು ಏನು ಹೇಳಿದ್ರು ಅದಕ್ಕೆ ನಾನು ಹೇಳಿದ್ದೀನಿ ಅಷ್ಟೇ ಈಗ ಡಿ ಕೆ ಶ್ ಕುಮಾರ್ ಹೇಳುತ್ತಾರೆ ಸಮಯನೇ ಉತ್ತರ ಕೊಡ್ತೈತೆ ಅಂತ ಹೇಳಿದ್ದಾರೆ ಆ ಸಮಯ ಯಾವುದು ಅಂತ ಹೇಳ್ಬಿಟ್ರೆ ನಮಗೂನು ಸಂತೋಷ ಆಗ್ತದೆ ಆ ಸಮಯ ಯಾವುದು ಅಂತ ಗೊತ್ತಾಗಬೇಕಲ್ಲ ಆ ಯಾವ್ದಪ್ಪ ಬರೀ ಟೈಮ್ ಫಿಕ್ಸ್ ಮಾಡಲ್ಲ ನೀನ್ ಯಾರ್ ಕಡೆ ಹಾ ಮತ್ತೆ ಎಲ್ಲ ನೋಡಪ್ಪ ನೋಡಿ ನೋಡಿ ಇಂಥವ್ರಿಂದಾನೇ ಆಗಿದ್ದು ಏನಾಗಿಲ್ಲ ಒಂದೇ ನಿಮಿಷ ಒಂದೇ ನಿಮಿಷ ಕೂತ್ಕೊಳ್ಳಿ ಒಂದ್ ನಿಮಿಷ ನೋಡಿ ನನ್ಗೆ ನನ್ಗೆ ಒಬ್ರು ಸ್ನೇಹಿತರು ಸಿಕ್ಕಿದ್ರು ಮಾಧ್ಯಮ ಅವ್ರು ಹೇಳಿದ್ರು ಐವತ್ತ ಆರು ಜನ ಡಿ ಕೆ ಜೊತೆಗೂ ಇದ್ದಾರಂತೆ ಐವತ್ತಾರು ನಾನು ಆಮೇಲೆ ಈ ಕಡೆ ಅವ್ರನ್ನ ಕೇಳಿದೆ ಸಿದ್ದರಾಮಯ್ಯ ಕಡೆ ಹಣ ಅವರೆಲ್ಲ ನಮ್ಮನೆ ಬೆಳಿಗ್ಗೆ ಬರ್ತಾರೆ ಸಂಜೆ ಅಲ್ವೋತಾರೆ ಮ್ಯಾನೇಜ್ ಇವಾಗ ಹೇಳೋದಲ್ಲ ಯಾರು ನಮ್ಮ ಫ್ರೆಂಡ್ ಸಂತೋಷ್ ಲಾಡು ಇದೇ ಕ್ಯಾಟಗರಿ ಸಂತೋಷ್ ಲಾಡ್ದು ಬೆಳಗ್ಗೆ ಒಂದ್ ಕಡೆ ಸಾಯಂಕಾಲ ಕನ್ಫ್ಯೂಸ್ ಕನ್ಫ್ಯೂಸ್ ಔಟ್ ಐತೆ ಯಾರು ನಂಬೋದು ಯಾರನ್ನ ಬಿಡೋದು ಅದಕ್ಕೆ ಅವ್ರು ಹೇಳಿದ್ದಾರೆ ಪ್ರಯತ್ನ ಪ್ರಯತ್ನ ಹ ಪ್ರಯತ್ನ ಪ್ರಯತ್ನ ವಿಫಲ ಆಗ್ಬೋದು ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಹೇಳಿದ್ದಾರೆ ಅದ ಈ ಅನುಭವದ ಮೇಲೆನೆ ಅವ್ರು ಹೇಳಿರೋದು ಈ ಅನುಭವದ ಮೇಲೆ ಈ ಎಲ್ಲ ತಂದಿಕ್ ನನಗೇನಾಗಬೇಕು ನಾನೇನು ತಂದಿಕ್ಕೇನಾಗಬೇಕಾಯ್ತು ಜನ ಸರ್ಕಾರ ಕಳೆದ ಬಾರಿ ಜನ ರಾತ್ರಿ ಹಿಂಗಿಲ್ಲ ರಾತ್ರಿ ಅಂತ ಹೇಳಿದ್ರೆ ಆ ವ್ಯವಸ್ಥೆ ನಾನಿಲ್ಲ ಅಂತ ಅವಶ್ಯಕತೆ ನನಗೆ ಇಲ್ಲ ನೀವೇನು ಹೇಳಿದ್ರಲ್ಲ ಹದಿನಾರು ಜನ ಖರೀದಿ ಮಾಡಿ ಸರ್ಕಾರ ಮಾಡಿದ್ ನೀವು ಕಳೆದ ಬಾರಿ ಖರೀದಿ ಮಾಡಲ್ಲ

ಕೈ ಮುಗಿದು ಕಾಲ್ ಬಿದ್ದೆಲ್ಲ ಖರೀದಿ ಮಾಡಿದ್ ನೀವು ನಾವೆಲ್ಲ ಅಂತ ಹೋಗೋ ಸಾಯಂಕಾಲ ಹೋಗು ನಂದೇ ಬೆಳಗ್ಗೆ ಹೋಗಲ್ಲ ಅದು ನಿಮ್ಮಲ್ಲಿ ವ್ಯವಸ್ಥೆ ಇರ್ಬೋದು ರಾತ್ರಿ ಬೆಳಗ್ಗೆ ಹೋಗುವಂತ ಅವಶ್ಯಕತೆ ನನಗೆ ಮಾತಾಡ್ಲಿ ಹೇಳ್ಬಾರ್ದು ನನಗೆ ಹೇಳಿದ್ ನೀವು ಅದಕ್ಕೆ ಅವಶ್ಯಕತೆ ಇಲ್ಲ ನೀವು ಆತರ ಮಾಡ್ತಾ ಇದಿರಲ್ಲ ನೀವು ಅಲ್ಲ ಹೇಳ್ಬಾರ್ದು ಏನ್ ಅದೇನು ನೀವು ಆತರ ಮಾತು ಸರಿ ಅಲ್ಲ ಡಿ ಕೆ ಎಸ್ ಕುಮಾರ್ ಅವರು ಹೇಳ್ತಕ್ಕಂಥ ಸರಿ ಅಲ್ಲ ಸದನದಲ್ಲಿ ಯು ಕೆನಾಟ್ ಜಸ್ಟ್ ಟೆಲ್ ಮಿ ಯುವರ್ ನೈಟ್ ದೇರ್ ಮಾರ್ನಿಂಗ್ ದೇರ್ ಅಂತ ಹೇಳ್ಬಾರ್ದು ಅಂತ ನಮ್ಮವಾದ ಡಿ ಗೌರವ ಇದೆ ಅಲ್ಲ ಗೌರವ ಇದೆ ನಿಮ್ ಬಗ್ಗೆ ಆತರ ಮಾತಾಡ್ಬಾರ್ದು ನೀವು ಆಯ್ತು ಆತಾಡಿ ದಯವಿಟ್ಟು ಮಾತಾಡಕ್ ಹೋಗಬೇಡಿ ನನ್ ಸಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ ಡಿ ಕೆ ಕುಮಾರ್ ಅವರು ಕಳೆದ ಒಂದು ತಿಂಗಳಿಂದ ಅವ್ರ ಭಾಷೆ ಅವ್ರ ಟ್ವೀಟು ಎಲ್ಲ ಒಂದು ಟ್ವೀಟ್ ಅಲ್ಲಿ ನೂರ ಅರ್ಥ ಬರೋತರ ಮಾತಾ ಮಾಡ್ತಾರೆ ಒಂದು ಮಾತಲ್ಲಿ ಹತ್ತಾರು ಅರ್ಥಗಳು ಬರೋ ತರ ಮಾತಾಡ್ತಾ ಇದ್ದಾರೆ ಅದಕ್ಕೆ ಎಲ್ಲರಿಗೂ ಕನ್ಫ್ಯೂಸ್ ಆಗುತ್ತೈತೆ ನಮ್ಗಂತ ಅಲ್ಲ ರೂಲಿಂಗ್ ಪಾರ್ಟಿಯವ್ರಿಗೂ ಕನ್ಫ್ಯೂಷನ್ ಈ ಮನುಷ್ಯ ಯಾಕೆ ಹಿಂಗ್ ಮಾತಾಡ್ತಾನೆ ಅದಕ್ಕೆ ಅವ್ರು ಸ್ಪಷ್ಟವಾಗಿ ಹೇಳ್ಬಿಡ್ಲಿ ಸ್ಪಷ್ಟವಾಗಿ ಏನು ಅನ್ನೋದು ಅರ್ಥ ಹೇಳಿ ಸೀನಿಯರ್ ಇದೆಯಾ ಸೀನಿಯರ್ ಸ್ಟೇಟ್ ಅಲ್ಲಿ ನಿನ್ನಕಿನ್ನ ಚಿಕ್ಕವರಲ್ಲ ಏನೇನಾಗಿರ್ಬೋದು ಬಟ್ ಸ್ಟಿಲ್ ಇವರ ಸೀನಿಯರ್ ಮ್ಯಾನ್ ಪಾಲಿಟಿಕ್ಸ್ ಅಲ್ಲಿ ಅಪೋಸಿಷನ್ ಲೀಡರ್ ಕಾನ್ಸ್ಟಿಟ್ಯೂಷನ್ ವೆರಿ ಸಿಂಪಲ್ ಯಾರು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ ನಾನು ತಲೆ ಕೆಟ್ಟ ನಾನು ಒಂದು ಬೇಸಿಕ್ ಪ್ರಿನ್ಸಿಪಲ್ ಅಲ್ಲಿ ಬೆಳ್ಕೊಂಡು ಬಂದಿರೋ ನಾನು ಒಬ್ಬ ಸ್ಟೂಡೆಂಟ್ ಲೀಡ್ರಾಗಿದ್ದನು ಭಾಳ ಚಿಕ್ಕ ವಯಸ್ಸಲ್ಲೇ ನನಗೆ ಒಂದು ಪಕ್ಷ ಟಿಕೆಟ್ ಕೊಟ್ಟಿದ್ದೆ ಬೆಳೆದಿದ್ದೀನಿ ಪಾಲಿಟಿಕ್ಸಲ್ಲಿ ಮೇರುಗೇರು ಏನು ಎಂತೆಂಥವ್ರದೋ ಎಲ್ಲ ಬಿ ಸೀನ್ ಮಿಕ್ಸ್ ಆ್ಯಂಡ್ ಮ್ಯಾಚ್ ಎಲ್ಲ ನೋಡಿದ್ದೀವಿ ಏಟ್ ತಿಂದಿದ್ದೀವಿ ತೊಂದರೆ ಅನ್ನು ಭೋಗ್ಸಿದ್ದೀವಿ ಒಳ್ಳೆ ಜೈಲನ್ನು ಭೋಗಿಸಿದ್ದೀವಿ ಎಲ್ಲ ಆಗಿದೆ ಬಟ್ ಈಗ ಪಕ್ಷದ ಅಧ್ಯಕ್ಷರಾಗಿ ಒಂದು ಐದೊಂದು ತಿಂಗಳಿಗೆ ಆರು ತಿಂಗಳು ತಿಂಗಳಾಗ್ತದೆ ನಂದು ಆರು ವರ್ಷ ಆಗ್ತದೆ ಸಿಕ್ಸ್ ಇಯರ್ಸ್ ಮಾರ್ಚ್ ಏನೋ ಆರು ವರ್ಷ ಆಗ್ತದೆ ನನ್ನ ಸ್ಟ್ರೆಂತು ನೂರ ಮೂವತ್ತೊಂಬತ್ತು ಜನ ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಈಸ್ ಆಲ್ಸೋ ವಿತ್ ಮೀ ಹಂಡ್ರೆಡ್ ಪರ್ಸೆಂಟ್ ನೋ ಕ್ವಶನ್ ನಾವಿಬ್ಬರು ಒಂದು ಕೈ ಜೋಡಿಯಾಗಿ ಇಬ್ಬರು ಜೊತೆ ಕೆಲಸ ಮಾಡಿಕೊಂಡು ಈ ರಾಜ್ಯದಲ್ಲಿ ಜನಕ್ಕೆ ಒಂದು ಮಾತು ಕೊಟ್ಟಿದ್ದೀವಿ ಆ ಮಾತಿನಂತೆ ನಡೀತೀವಿ ಇವತ್ತು ನಡಿತೀವಿ ಮುಂದೆ ನೋಡ್ತೀವಿ ಕನ್ಫ್ಯೂಷನ್ನೇ ಬೇಡ ಇದಕ್ಕೆ ಎಲ್ಲ ಕ್ರೈಸಿಸ್ ಅಲ್ಲೂ ಅವ್ರ ಜೊತೆ ನಿಂತಿದ್ದೀನಿ ಮುಂದಕ್ಕೂ ನಿಂತ್ಕೋತೀನಿ ಅವರು ನನ್ನ ಕ್ರೈಸಿಸ್ತು ನಿಂತುಕೊಳ್ತಾರೆ ಟ್ವೀಟ್ ಇಲ್ಲ ಟ್ವೀಟ್ ನೀವು ಯಾವ ರೀತಿ ವಿಚಾರ ಮಾಡ್ಕೊತಿರೋ ನಿಮ್ ಬಿಟ್ಟಿದಷ್ಟೇ ಕೆಲವರೆಲ್ಲ ಟ್ವೀಟ್ ಟ್ವೀಟ್ ಗಳು ನಮ್ಮ ಆಫೀಸ್ ಮಾಡ್ತಾರೆ ನಿಮ್ಮ ಆಫೀಸ್ ಅಲ್ಲಿ ಮಾಡ್ತಾರೆ ಬೇಡ ಏನ್ ಬೇಡ ನಥಿಂಗ್ ನಥಿಂಗ್ ಪೇಶನ್ಸ್ ಅಂದ್ರೆ ಸುಮ್ನೆ ಹಾಗಂತ ಯಾರು ಮಾತಾಡ್ತಾರೆ ಅಂತ ಕೆಲವು ಉತ್ತರ ಕೊಡಕ್ ಆಗಲ್ಲ ಯಾರು ಏನ್ ಮಾತಾಡ್ತಾರೆ ಅದಕ್ಕೆ ಏನು ಇಲ್ಲಿ ನಂಬರ್ ಮೇಲೆ ರಾಜಕಾರಣದಲ್ಲಿ ನಿಮ್ಮ ಪಾರ್ಟಿಲಾಗಲಿ ನಮ್ಮ ಪಾರ್ಟಿಲಿ ತೀರ್ಮಾನ ಮಾಡಲ್ಲ ಪಕ್ಷಗಳು ತೀರ್ಮಾನ ಮಾಡ್ತಾರೆ ಈಗ ನಿಮ್ಮಲ್ಲಿ ಎಷ್ಟೋ ಜನ ಚೀಫ್ ಮಿನಿಸ್ಟರ್ಗಳು ಚೇಂಜ್ ಆದರು ಎಮ್ ಎಲ್ ಎಗಳು ಚೇಂಜ್ ಆದರು ಒಂದೇ ಸತಿ ಎಂಟೈರ್ ಕ್ಯಾಬಿನೆಟ್ ಶಫಲ್ ಆದರು ಪಾಲಿಟಿಕ್ಸ್ ಇಟ್ ಇಟ್ ಇಸ್ ಅನ್ ಆರ್ಟ್ ಆಫ್ ಪಾಸಿಬಿಲಿಟಿ ಸೊ ನಾನು ಏನು ನಂಬಿದ್ರೆ ಗೊತ್ತಾ ಒನ್ ಮ್ಯಾನ್ ವಿತ್ ಕರೇಜ್ ಮೇಕ್ಸ್ ಎ ಮೆಜಾರಿಟಿ ಅಂತ ಒಬ್ಬನೇ ಸಾಕು ದೃಢವಾದಂಥ ನಿಲುವು ಸಂಕಲ್ಪ ಇಟ್ಕೊಂಡು ಧೈರ್ಯ ಇದ್ರೆ ಸಾಕು ನೂರ ನಲ್ವತ್ತು ಜನ ಇರ್ತಾರೆ ನೂರ ನಲ್ವತ್ತು ಇನ್ನೂ ಜಾಸ್ತಿನೂ ಆಯ್ತವೆ ಸೊ ನೋಡೋಣ ಲೆಟಸ್ ಸಿ ಅನ್ ಟ್ವೆಂಟಿ ಏಟ್ ಸ್ಟ್ರೆಂತ್ ನೀವು ಹೇಳ್ತಾ ಜನ ಇದ್ರೂಡಿಂಗ್ ಮುಖ್ಯಮಂತ್ರಿ ಸ್ಟ್ರೆಂತ್ ಅಂತ ಹೇಳಿದ್ರಿ ಆದ್ರೆ ಹಿಂದೆ ಇದೇ ಸದನದಲ್ಲಿ ನೀವು ನಿಮ್ಮ ಸ್ಟ್ರೆಂತ್ ಬಗ್ಗೆ ಮಾತಾಡಿದ್ರಿ ನನಗೆ ಯಾವಾಗ ಮಂತ್ರಿ ಸ್ಥಾನ ಸಿಗ್ಲಿಲ್ಲ ಎಸ್ ಎಂ ಕೃಷ್ಣ ಅವರ ಮನೆಗೆ ಹೋಗಿ ಬಾಗಿಲು ಒದ್ದು ಮಂತ್ರಿ ತಗೊಂಡೆ ಅಂತ ಹೇಳಿ ನಾವು ಆದ ನಿಮ್ ಸ್ಟ್ರೆಂತ್ ಸರ್ ಅದು ನಿಮ್ಮ ನ್ಯಾಚುರಲ್ ಕ್ವಾಲಿಟಿ ಅಶೋಕ್ ಮಾತು ನಾನು ಈಗ ಡಿ ಕೆ ಶಿವಕುಮಾರ್ ಅವರು ಕ್ಲಾರಿಫೈ ಮಾಡಿದ್ದಾರೆ ಮತ್ತೆ ವೈರಾಗ್ಯದ ಮಾತಲ್ಲ ವಾಸ್ತವಿಕವಾದಂತ ಮಾತುಗಳನ್ನೇ ಹೇಳಿದ್ದಾರೆ ನೀನು ವೈರಾಗ್ಯ ಅಂತ ಕರೀಬಹುದು ಅಥವಾ ಬೇರೆ ಇನ್ನೇನಾದ್ರು ಕರೀಬೋದು ಅದು ವೈರಾಗ್ಯ ಅಲ್ಲ ಸರ್ ಅವ್ರು ಹೇಳಿದ್ದು ನನಗೊಂಚೂರು ಅರ್ಥನೇ ಆಗಿಲ್ಲ ನಿಮ್ಗೆ ಅರ್ಥ ಆಗದೇ ಇಲ್ಲ ನಾವು ನಿಮ್ಗೆ ಯಾವಾಗಲೂ ಅರ್ಥ ಆಗಿಲ್ಲ ನಿಮ್ಗೆ ಆಪರೇಷನ್ ಕಮ್ಮಲ್ಲ